ಎಲ್ಲನೂ ಕೊಡ್ತೀನಿ ಅಂತಾದರೆ ನನಗೊಂದು ಅಪೇಕ್ಷೆ ಇದೆ. ನಾನು ಲೋಕಕ್ಷೇಮಕ್ಕಾಗಿ ಯಜ್ಞವನ್ನು ನಡೆಸ್ತಾ ಇದ್ದೇನೆ. ಈ ಯಜ್ಞವನ್ನು ಪೂರ್ತಿ ಮಾಡಲಿಕ್ಕೆ ದೈತ್ಯರು ಬಿಡ್ತಾ ಇಲ್ಲ. ಅವರನ್ನು ಸಂಹರಿಸಬೇಕಾದದ್ದು ಬಹಳ ಮುಖ್ಯ ಭಾಗ. ಅದು ಸಂಹಾರ ಆಗದೆ ನನ್ನ ಯಜ್ಞ ಪೂರ್ತಿ ಆಗುವುದಿಲ್ಲ. ಇದನ್ನಲ್ಲಿ ಹೇಳುವುದಿಲ್ಲ, ನೀವೇ ಮಾಡ್ಬೋದಲ್ವಾ ಅಂದ. ಅದನ್ನು ಮುಂದೆ ವಸಿಷ್ಠರು ಹೇಳ್ತಾರೆ, ಮಂತ್ರಾದಿ ಶಕ್ತಿಗಳಿದ್ರೂ ಕೂಡ ರಾಜನ ಕೆಲಸವನ್ನು ರಾಜನೇ ಮಾಡಿದರೆ ಅದು ಸ್ವ ಸ್ವಧರ್ಮ ಪಾಲನೆ ಆಗುತ್ತೆ. ನಾವು ಜಪಾನುಷ್ಠಾನಗಳಲ್ಲಿ ನಮ್ಮ ಕೆಲಸ ಮಾಡಬೇಕು ಹೊರತು ಶತ್ರುಗಳ ಸಂಹಾರ ಮಾಡ್ತಾ ಕೂಡುವುದು ಋತ್ವಿಜರ ಕೆಲಸ ಅಲ್ಲ. ಅದನ್ನಾಗದು ನಿನ್ನ ಮೂಲಕ ಆಗಬೇಕು ಅನ್ನೋದಕ್ಕೋಸ್ಕರ ನಾನು ಬಂದಿದ್ದೇನೆ ಅನ್ನೋದನ್ನು ಸೂಚಿಸಿ ನಿನ್ನ ಮಕ್ಕಳಾದ ರಾಮ ಮತ್ತು ಲಕ್ಷ್ಮಣರನ್ನು ಕಳುಹಿಸಿ ಅಂತ ಕೇಳ್ತಾನೆ. ಅಲ್ಲಿ ತನಕ ಎಲ್ಲ ಹೇಳಿದವನು ಕೂಡಲೇ ಮುಖ ಸಪ್ಪೆ ಮಾಡಿಕೊಂಡು ನಾನು ಇದೊಂದು ಬಿಟ್ಟು ಬೇರೇನಾದರೂ ಕೇಳಿ ಕೊಡ್ತೇನೆ ಅಂತಾನೆ. ನಾನು ಬೇರೆ ಏನನ್ನಕ್ಕೂ ಬರಲಿಲ್ಲ, ನನಗೆ ಸಂಪತ್ತು ಬೇಡ, ನೀನು ಕೊಟ್ಟ ಎಲ್ಲ ಸಂಗತಿ ನಿನಗೆ ವಾಪಸ್ ಕೊಡ್ತೇನೆ, ನನಗೆ ಈ ಸಂಪತ್ತಿನಲ್ಲಿ ಲವಲೇಶವೂ ಅಪೇಕ್ಷೆ ಇಲ್ಲ, ನನಗೆ ಯಜ್ಞ ಪೂರ್ತಿ ಆಗುವುದಕ್ಕೆ ನಿನ್ನ ಮಗನ ಸಹಕಾರ ಬೇಕು ಅಂತ.